Nagalmangala ದಲ್ಲಿ ಗಣೇಶ ಚತುರ್ಥಿಯ ಮೆರವಣಿಗೆಯ ವಿಚಾರದಲ್ಲಿ ನಡೆದ ಗಲಭೆ ಹಿನ್ನೆಲೆಯ ಪಾಲಿಟಿಕ್ಸ್ ಅಥವಾ ರಾಜಕಾರಣ ಈಗ ಜೋರಾಗಿದೆ. ಎಫ್ಐಆರ್ನಲ್ಲಿ ಹಿಂದೂಗಳನ್ನು ಟಾರ್ಗೆಟ್ ಮಾಡಲಾಗಿದೆ ಎಂಬ ಆರೋಪ ಬಂದಿದೆ. ಗಲಭೆ ಸಂಬಂಧ 53 ಮಂದಿ ವಿರುದ್ಧ ಎಫ್ಐಆರ್ನ ಹಾಕಿದ್ದಾರೆ ಹೆಸರುಗಳನ್ನು. ಇದರಲ್ಲಿ ಮೊದಲ 23 ಹೆಸರುಗಳು ಹಿಂದೂಗಳದ್ದು. ಮಚ್ಚು ಲಾಂಗು ಹಿಡಿದವರು, ಪೆಟ್ರೋಲ್ ಬಾಂಬನ್ನು ಎಸೆದವರು, ಬೆಂಕಿ ಇಟ್ಟವರನ್ನು ಬಿಟ್ಟು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿದವರನ್ನೇ A1 ಆರೋಪಿ 1 ಮಾಡಲಾಗಿದೆ ಅಂತ ವಿಪಕ್ಷ ನಾಯಕರ ಆರೋಪ. ಒಂದು ವರ್ಗದ ಓಲೈಕೆಗಾಗಿ, ಅಂದರೆ ಮುಸ್ಲಿಮರ ಓಲೈಕೆಗಾಗಿ ಸಿಕ್ಕ ಸಿಕ್ಕ ಹಿಂದೂಗಳನ್ನು ಈ ಕೇಸಲ್ಲಿ ಫಿಟ್ ಮಾಡಲಾಗಿದೆ ಅಂತ ಅವರು ಹೇಳ್ತಾರೆ. ಇದೊಂದು ಆಕಸ್ಮಿಕ ಘಟನೆ, ಸಣ್ಣ ಘಟನೆ ಎನ್ನುವ ಮೂಲಕ ನಿನ್ನೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳದಿದ್ದಂತಹ ಪರಮೇಶ್ವರ್ ಅವರು ಇವತ್ತು ಮುಸ್ಲಿಂ ಮತಾಂಧರನ್ನು ಓಲೈಸಲು ಹಿಂದೂಗಳನ್ನು ಬಲಿ ಕೊಡಲು ಮುಂದಾಗಿದೆ ಈ ಸರ್ಕಾರ ಅಂತಾರೆ ಅಶೋಕ್. ಕಾಂಗ್ರೆಸ್ ಹಿಂದೂ ವಿರೋಧಿ ಪಕ್ಷ ಅಂತ ಪ್ರಹ್ಲಾದ್ ಜೋಶಿ ಹೇಳಿದ್ರೆ, ಕೆಲವರಂತೂ ಈ ಕಾಂಗ್ರೆಸ್ ಸರ್ಕಾರವನ್ನು ಬಾಂಗ್ಲಾ ಸರ್ಕಾರಕ್ಕೆ ಹೋಲಿಸಿದ್ದಾರೆ. ಆಲ್ ರೈಟ್, ಸೊ ಇನ್ನು ಮುಂದೆ ಒಂದು ಪಾಕಿಸ್ತಾನದ ಜೊತೆಗೆ ಬಾಂಗ್ಲಾನು ಸೇರ್ಕೋತು. ಇನ್ನು ಬೆಂಗಳೂರು ಸೇರಿ ವಿವಿಧೆಡೆ ಬಿಜೆಪಿಗರು, ಹಿಂದೂ ಸಂಘಟನೆಗಳು ಇವತ್ತು ಪ್ರತಿಭಟನೆ ನಡೆಸಿದ್ರು. ಟೌನ್ ಹಾಲ್ನಲ್ಲಿ ಬೆಂಗಳೂರಿನಲ್ಲಿ ಪ್ರತಿಭಟನಾಕಾರರು ಗಣೇಶನನ್ನೇ ಎತ್ತಿಕೊಂಡು ಬಂದಿದ್ದರು. ಆದರೆ ಪೊಲೀಸರು ಆ ಮೂರ್ತಿಯನ್ನು ವಶಕ್ಕೆ ಪಡೆದು ವ್ಯಾನಲ್ಲಿ ಕೂರಿಸಿದರು. ಗೊತ್ತಿಲ್ಲ, ಈಗ ವ್ಯಾನಲ್ಲಿ ಇಟ್ಟಾಗ ಅದು ಪ್ರತಿಷ್ಠಾಪನೆಯೋ ನಂತರ ಅದಕ್ಕೆ ವಿಸರ್ಜನೆ ಇದೆಯೋ ಇಲ್ಲವೋ ಪೊಲೀಸ್ ಆಯುಕ್ತರು ಹೇಳಬೇಕು.
ಈ MTV city ಯುಗದಲ್ಲಿ ಖುಷಿಯಾಗಿರು.